ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ಕ್ಷೇತ್ರದ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುವ ಎಲ್ಲ ಪೌರ ಕಾರ್ಮಿಕರಿಂದ ಬಾಕಿ ವೇತನ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪಟ್ಟಣ ಪಂಚಾಯಿತಿ ಕಟ್ಟಡದ ಮುಂದೆ ಎಲ್ಲ ಪೌರ ಕಾರ್ಮಿಕರಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಮುಖ್ಯ ಅಧಿಕಾರಿಗಳು ಆದ ಶಿವಶಂಕರ್ ಮಾಸ್ತಿಹೊಳಿ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ ಕೋಟ್ಲಿ ಮಂಚು ಕಡಕೋಳ ಅವರಿಗೆ ಎಲ್ಲ ಪೌರ ಕಾರ್ಮಿಕ ಸಿಬ್ಬಂದಿಗಳು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಕೂಡ ಇವರ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಂತರ ಇವರ ಅಭಿಪ್ರಾಯದ ಸಮಗ್ರ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಇವತ್ತು ನಮ್ಮ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಎರಡನೇ ಪಟ್ಟಣ ಪಂಚಾಯತಿ ಎಂ ಕೆ ಹುಬ್ಬಳ್ಳಿಯ ಪಟ್ಟಣ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹೆಮ್ಮೆಯ ಗೌರವಾನ್ವಿತ ಪತ್ರಕರ್ತ ಗೌರವಾನ್ವಿತ ಪೌರ ಕಾರ್ಮಿಕರು ಮತ್ತೆ ಎಲ್ಲ ವಿವಿಧ ಸಿಬ್ಬಂದಿಗಳು, ಕಂಪ್ಯೂಟರ್ ಆಪರೇಟರ್, ವಾಟರ್ಮ್ಯಾನ್ ಮತ್ತೆ ವಾಹನ ಚಾಲಕರು, ಬೀದಿ ನಿರ್ವಹಣೆ ಕಾರ್ಮಿಕರು, loader, cleaner, helper, sanitary supervisors, ಹೀಗೆ ವಿವಿಧ ಒಂದ್ ರೀತಿ ಆಯಾಮಗಳಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕ ನೌಕರರು, ಪೌರ ನೌಕರರು ಇವರೇ ನಮ್ಮ ಹೆಮ್ಮೆಯ ಪಟ್ಟಣ ಪಂಚಾಯತಿಯ ಒಂದ್ ರೀತಿ ನೌಕರರು. ವಿಶೇಷವಾಗಿ ಅದ್ಯಾಕೋ ಏನೋ ಸರ್ಕಾರ ಮತ್ತೆ ಜನಪ್ರತಿನಿಧಿಗಳು ಬರೀ ಇವ್ರಿಗೆ ಕೆಲಸ ಮಾತ್ರ ತಗೋತಾರೆ. ಯಾಕಪ್ಪ ಅಂದ್ರೆ ಬೆಳಿಗ್ಗೆ ಎದ್ದು ಪಟ್ಟಣ ಪಂಚಾಯತಿಯ ಪ್ರತಿ ವಾರ್ಡ್ಗಳಲ್ಲೂ ಇವರು ಕಸ ಗುಡ್ಸಕ್ ಬೇಕು, ಅಲ್ಲಿರ್ತಕ್ಕಂಥ ಸ್ವಚ್ಛತೆ ಮಾಡಕ್ಕೆ ಈ ಪೌರ ಕಾರ್ಮಿಕರು ಬೇಕು. ತನ್ನ ಆರೋಗ್ಯ, ತನ್ನ ಕುಟುಂಬ ನಿರ್ವಹಣೆ ತಮ್ಮ ಎಲ್ಲ ಲೆಕ್ಕಿಸದೆ. ಆದ್ರೆ ಇದ್ರ ತಕ್ಕನಾಗಿ ನೀವು ನಗರಾಭಿವೃದ್ಧಿ ಇಲಾಖೆ ಸಚಿವರು ಮತ್ತೆ ಪೌರಾಡಳಿತ ಇಲಾಖೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಆಯ್ತಾ? ನೀವು ಬರೇ ಅವ್ರ ತವ ದುಡ್ಸ್ಕೊಂತಕ್ಕಂಥ ಕೆಲಸ ಮಾಡ್ತೀರ, ಪರಂತು ಅವ್ರಿಗೆ ತಕ್ಕನಾಗೆ ಯಾಕೆ ವೇತನ ಕೊಡ್ತಾ ಇಲ್ಲ? ನೋಡಿ, ಈಗ ಪಾಪ ಹೇಳ್ತವ್ರೆ ಹನ್ನೊಂದು ತಿಂಗಳ ವೇತನ ಕೊಟ್ಟಿಲ್ವಂತೆ ನೀವು, ಆಯ್ತಾ? ಯಾಕೆ ಈ ರೀತಿ? ಅದೇ ಪೌರ ಕಾರ್ಮಿಕ ಸಂಘಟನೆಗಳು ಎಲ್ಲೆಲ್ಲಿ ಹುಬ್ಬಳ್ಳಿ ಆ ಕಡೆ ಎಲ್ಲ ಇದ್ದಾಗ ಮಹಾನಗರ ಪಾಲಿಕೆಯಲ್ಲೆಲ್ಲ ಕೊಡ್ತೀರಾ. ಆದ್ರೆ ಬಹುತೇಕ ಪಟ್ಟಣ ಪಂಚಾಯತಿಗಳ ಪರಿಸ್ಥಿತಿ ಮತ್ತೆ ಪುರಸಭೆ ಆ ಏನೋ ಪುರಸಭೆಯ ಆಡಳಿತಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಇವತ್ತು ಸಾಂದರ್ಭಿಕವಾಗಿ ರಾಜ್ಯಾದ್ಯಂತ ನಡೀತಾ ಇದೆ. ವಿಶೇಷವಾಗಿ ಈಗ ನಾನು ಇರ್ತಕ್ಕಂಥದ್ದು ಎಂ ಕೆ ಹುಬ್ಬಳ್ಳಿ ಒಂದ್ ರೀತಿ ಪಟ್ಟಣದ ಪೌರ ಕಾರ್ಮಿಕರ ಪ್ರಸ್ತುತ ಪರಿಸ್ಥಿತಿ ನಾನ್ ನೋಡ್ದಂಗೆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಕಷ್ಟಪಟ್ಬಿಟ್ಟು ಕೆಲಸ ಮಾಡ್ತಾರೆ.
ಆಯ್ತಾ? ಆದ್ರೆ ಹಳೆ ಎಲ್ಲಾ ಚೀಫ್ ಆಫೀಸರ್ ತೆಗಿಂದಲೂ ಸಹ ಅದೇ ರೀತಿ ಅದೇ ರೀತಿ ಬಾಕಿ ವೇತನ ಮಾಡ್ಕೊಂತ ಬಂದಿದ್ದೀರಾ. ಇದು ಬಂದು ಈಗ ಹನ್ನೊಂದು ತಿಂಗಳ ಒಂದ್ ರೀತಿ ಮಟ್ಟಿಗೆ ಬಂದಿದೆ. ಈ ರೀತಿ ಆಗ್ಬಿಟ್ರೆ ಆ ಪೌರ ಕಾರ್ಮಿಕರ ಪರಿಸ್ಥಿತಿ ಹೆಂಗೆ, ಅವ್ರ ಕುಟುಂಬದ ಪರಿಸ್ಥಿತಿ ಹೆಂಗೆ, ಅವ್ರ ಜೀವನ ಮಾಡೋದ್ ಹೆಂಗೆ, ಅವ್ರ ಆರೋಗ್ಯದ ಪರಿಸ್ಥಿತಿ ಹೆಂಗೆ? ದಯವಿಟ್ಟು ಜನಪ್ರತಿನಿಧಿಗಳು ಮತ್ತೆ ಮಾನ್ಯ ಸಚಿವರು ದಯವಿಟ್ಟು ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ಬರೀ ಕೆಲಸ ತಗೊಳೋದಲ್ಲ, ಅದ್ರ ತಕ್ಕನಾದ ಅವ್ರಿಗೆ ಸೂಕ್ತ ಪ್ರತಿ ತಿಂಗಳು ವೇತನ ಕೊಟ್ರೆ ಖಂಡಿತ ಅವರು ಜೀವನ ಚೆನ್ನಾಗಿರುತ್ತೆ ಅಂತಕ್ಕಂಥ ಹೇಳ್ತಾ, ವಿಶೇಷವಾಗಿ ನಾನು ಸಹ ಈ ಒಂದು ಪೌರ ನಮ್ಮ ಹೆಮ್ಮೆಯ ಗೌರವಾನ್ವಿತ ಪೌರ ಕಾರ್ಮಿಕರ ಒಂದು ಪ್ರತಿಭಟನೆಗೆ ನಾನು ಸಹ ಬೆಂಬಲ ಕೊಡ್ತಾ, ದಯವಿಟ್ಟು ನಿಮ್ಗೆ ಏನಾದ್ರು ಮಾನವೀಯತೆ ಇದ್ರೆ ಅಥವಾ ಇವ್ರ ಬಗ್ಗೆ ಗೌರವ ಇದ್ರೆ ದಯವಿಟ್ಟು ಮಾನ್ಯ ಸಚಿವರು ದಯವಿಟ್ಟು ಗಮನ ಹರಿಸ್ಬೇಕು. ಇವ್ರಿಗೆ ಅಗತ್ಯ ಒಂದ್ ರೀತಿ ಪೌರ ಕಾರ್ಮಿಕ ವೇತನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಹ ಮನವಿ ಮಾಡ್ಕೊಳ್ತೀನಿ. ಬೇಕೇ ಬೇಕು, ಬೇಕೇ ಬೇಕು.
ಅವ್ರು ಈ ಸ್ಟ್ರೈಕ್ ಮಾಡೋದು ಪರ್ಟಿಕ್ಯುಲರ್ ಬರೀ ಎಂ ಕೆ ಹುಬ್ಳಿ ಅಂತ ಇಲ್ಲ, ಇಡೀ ರಾಜ್ಯಾದ್ಯಂತ ಅವ್ರ ಬೇಡಿಕೆ ಅದಾವ.
ಹಾಂ ಸರ್, ರಾಜ್ಯಾದ್ಯಂತ ನಡೀತಾ ಇದೆ. ಹಾಂ ಸರ್.
ಅವ್ರ ಸಂಘದ ಅಧ್ಯಕ್ಷರು ಹೇಳ್ಯಾರ, ಬೇಡಿಕೆ ಈಡೇರೋರು ನೀವು ಸ್ಟ್ರೈಕ್ ಮಾಡ್ರಿ ಅಂತ.
ಹಾಂ ಹಾಂ
ಇದು ನಮ್ದು ಹಳಿ ಸ್ಯಾಲ್ರಿ ಏನು ಕೊಡೋದಿದ್ರೆ ಅದು ಬೇರೆ ಇಶ್ಯೂ ಐತಿ, ಅದೇ ನಾವು ಫಾಲೋ ಅಪ್ ಮಾಡೀವಿ ಇವತ್ತು.
ಹಾಂ ಸರ್. ಅದೇ ಸರ್, ನಾನು ಅದನ್ನೇ ಕೇಳ್ತಾ ಇರೋದು.
ಹ್ಞೂ
ಈ ರಾಜ್ಯಾದ್ಯಂತ ಸಾಂಕೇತಿಕ ನಡೀತಾ ಇದೆ, ಏನು ಹನ್ನೊಂದು ತಿಂಗಳು ಐತಲ್ಲ, ಆದಷ್ಟು ಬೇಗ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಮನವಿ ರಿಕ್ವೆಸ್ಟ್ ಆಯ್ತಾ ಅಧ್ಯಕ್ಷರೇ?
ಹ್ಞೂ ಎಸ್, ಅದ್ರ ಬಗ್ಗೆ ನಾವು ಪ್ರಪೋಸಲ್ ಕಳ್ಸೀವಿ ಈಗ ಆಲ್ರೆಡಿ.
ಸ್ವಲ್ಪ ನೀವು ದೊಡ್ಡ ಮನ್ಸು ಮಾಡಿದ್ರೆ ಆಯ್ತಾ, ದಯವಿಟ್ಟು.
ಅಲ್ಲ, ಅದೇ ಈಗ ಅವ್ರಿಗೂ ಗೊತ್ತಿರೋ ಗೊತ್ತಿರೋ ವಿಷಯ ಐತ್ರಿ.
ಹಾಂ
ಪ್ರಪೋಸಲ್ ಬೆಂಗಳೂರು ಕಳ್ಸೀವಿ.
ಹಾಂ
ಈಗ ಶಾಸಕರ ಜೋಡಿ ಮಾತಾಡಿ ಬಂದ್ವಿ, ಅವರು ನಾಳೆ ಹೊಂಟ್ರೆ ಆ ಅನ್ಕೋತ ಹಾಕಿಸ್ ಕೊಡ್ತೀನಿ ಅಂತ ಹೇಳ್ಯಾರ.
ಹಾಂ ಸರ್.
ಬಂದ ತಕ್ಷಣ ಇಮಿಡಿಯೇಟ್ ಕೊಡ್ತೀವಿ.
ಯಾಕೆ ಗೊತ್ತಾ, ಹಿಂದೆ ಇದ್ದಿದ್ದು ಚೀಫ್ ಆಫೀಸರ್ಗಳು ಪಾಪ ಇವಾಗ ಬಂದಿದ್ದೀರಾ ಬಿಡಿ ನೀವು, ಹಿಂದೆ ಇದ್ದಿದ್ದರೆಲ್ಲ ಮಾಡ್ಕೊ ಬಂದಿದ್ದಕ್ಕೆ ಇಲ್ಲಿ ಬಂದು ನಿಂತಿದೆ ಪಾಪ ಅಧ್ಯಕ್ಷರೆಲ್ಲ ಇವಾಗ ಆಗಿದ್ದೀರಾ. ದಯವಿಟ್ಟು ಇವ್ರಿಗೆ ಪೌರ ಕಾರ್ಮಿಕ ಪಾಪ ಕೆಲಸ ಮಾತ್ರ ಮಾಡ್ತಾರೆ ಸರ್ ಅವರು, ಅದು ತಕ್ಕನಾಗ ವೇತನ ಕೊಟ್ಟರೆ ಅವರು ಇನ್ನೂ ಹೆಚ್ಚಿನದಾಗಿ ಇದು ಮಾಡ್ಬೋದು ಅಂತ ಹೇಳಿ.
ನಾವು ಈ ಸರಿ ಎಸ್ ಎಫ್ ಸಿ ಗ್ರಾಂಟ್ ಒಳಗೆ ನಮ್ಗೆ ಯಾವ ಡೆವಲಪ್ಮೆಂಟ್ ತೊಗೊಂಡಿಲ್ಲ, ಅವ್ರ ಸ್ಯಾಲ್ರಿನ ಕೊಟ್ಟಿವಿ ಹೋದ ವರ್ಷದ್ದು.
ಹಾಂ ಸರ್. ಹಾಂ ಸರ್.
ಈ ವರ್ಷದಿಂದ ಸ್ಯಾಲ್ರಿ ಕೊಡೋಕೆ ಬರಂಗಿಲ್ಲ ಅಂತ ಹೋದ ವರ್ಷದ ಬಾಕಿ ತನಕ ಅದ್ರೊಳಗೆ ಕೊಟ್ಟಿವಿ.
ಹಾಂ ಸರ್.
ಮತ್ತು ಈ ವಿಶೇಷ ಅಂತ ಹೇಳಿ ಅವ್ರಿಗೆ ಎಲ್ಲ ಸರ್ ಒಂದು ಫಿಫ್ಟಿ ಲ್ಯಾಕ್ಸ್ ಆಕೈತೆ ಅರೌಂಡ್.
ಹಾಂ ಹಾಂ ಸರ್.
ಒನ್ ಟೈಮ್ ನೀವು ಕೊಟ್ರಂದ್ರೆ ಅವ್ರು ಒಂದು ಆರು ಮಂತ್ ಎಲ್ಲ ಪೇಮೆಂಟ್ ಮಾಡಿಬಿಡ್ತಾರೆ.
ಅಲ್ಲ, ಅಂದಾಜು ಎಷ್ಟು ದಿನದೊಳಗಡೆ ಆಗ್ಬೋದು ಸರ್ ಇದು?
ಅಂದಾಜು ಇವತ್ತು ಎಮ್ ಎಲ್ ಎ ಒಂದು ಒಂದೊಂದು ತಿಂಗಳಾಗ್ಬೋದು, ಒನ್ ಮಂತ್
ಅಲ್ಲ, ನಿಮ್ಮ ಪ್ರಕಾರ ಈಗ ನೀವು ಆ ಒಂದು ತಿಂಗಳೊಳಗಡೆ ಎಲ್ಲ ಹನ್ನೊಂದು ತಿಂಗಳು ಕೊಡ್ಬೋದು ಸರ್? ನಿರೀಕ್ಷೆ ಸರ್, ಒಂದ್ ನಿಮಿಷ, ನಿರೀಕ್ಷೆ ಮಾಡ್ಬೋದಾ ಅಂತ ಕೇಳ್ತಾ ಇದ್ದೆ.
ಸ್ಯಾಲ್ರಿ ಗ್ರಾಂಟ್ ಬರ್ತಾರೆ ನೆಕ್ಸ್ಟ್ ಜನ ಮಾಡಿ ಮಾಡ್ಬೋದು ಮಾಡ್ಬೋದು ಎಲ್ಲರೂ
ಏನ್ ಸರ್, ಯಾಕಪ್ಪ ಅಂತಾರೆ ಯಾವ ಚೀಫ್ ಆಫೀಸರ್ ಮಾಡಿದ ಕೆಲಸ ನೀವು ಮಾಡ್ಬಿಡ್ತೀರಾ ಸರ್ ಅದಕ್ಕೆ?
ಏನಿಲ್ಲ, ನಮ್ದಲ್ಲಿ ನಮ್ಮ ಪ್ರಯತ್ನ ನಾವು ಮಾಡತ್ತೀವಿ, ಆಗೋದೆಲ್ಲ.
ಏನ್ ಸರ್? ಹಾಂ ಸರ್.
ಮತ್ತು
ಅಟ್ಲೀಸ್ಟ್ ಹನ್ನೊಂದು ತಿಂಗಳದ್ ಬೇಡ ಸರ್, ಒಂದು ಅರ್ಧ ಅದ್ರೊಳಗೆ ಅರ್ಧ ಕೊಡಿಸ್ಬಿಡಿ ಸರ್ ಇನ್ನೊಂದು ತಿಂಗಳಿಗೆ.
ಈಗ ನಾವು ಬಂದ್ಮೇಲೆ ಮೂರು ತಿಂಗಳು ಕೊಟ್ಟಿವಿ, ಮೂರು ಯಾಕೆ ಐದು ತಿಂಗಳು, ಐದು ತಿಂಗಳು ಮಾಡಿ
ಹಾಂ ಸರ್. ಹಾಂ ಸರ್, ಇನ್ನೊಂದು ಅರ್ಧ ಅರ್ಧ ಕೊಡಿಸ್ಬಿಡಿ ಸರ್ ಇನ್ನೊಂದು ತಿಂಗಳಿಗೆ, ನೋಡೋಣ. ಏ ಸರ್, ದಯವಿಟ್ಟು ನೋಡಿ.
ಬಂತಂದ್ರೆ ಯಾವುದೂ ಇಡಂಗಿಲ್ಲ ರೀ, ಫುಲ್ಲೇ ಕೊಡ್ತೀವಿ.
ಹಾಂ ಸರ್, ಒಂದು ಮನವಿ ಕೊಡಿ ಸಾಹೇಬ್ರಿಗೆ.
ಅವ್ರೇನು ಬೇರೆ ಎಲ್ಲ ನಮ್ಮವ್ರು ಅದಾರ, ನಾವು ಕೊಡ್ ನಾವು ಕಾಳಜಿನ ಮಾಡ್ತೀವಿ, ಅದೇನಿಲ್ಲ.
ಹಾಂ, ಮನವಿ ಕೊಡಿ.
ಏನಿವತ್ತು ರಾಜ್ಯಾದ್ಯಂತ ಒಂದ್ ರೀತಿ ಪೌರ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾವ್ರೆ. ವಿಶೇಷವಾಗಿ ನಾನು ಸಾಂಕೇತಿಕವಾಗಿ ಬಂದಿರತಕ್ಕಂಥದ್ದು ಆ, ಒಂದ್ ರೀತಿ ಎಂ ಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯತಿಯ ಒಂದ್ ರೀತಿ ಪೌರ ಕಾರ್ಮಿಕರ ಅವರು ಸಹ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾವ್ರೆ. ವಿಶೇಷವಾಗಿ ಆ ಸೂಕ್ತ ವೇತನ ಮತ್ತೆ ಸಾಕಷ್ಟು ಸೌಲಭ್ಯಗಳು ಇಲ್ಲದೆ ಇದ್ದ ಕಾರಣ ಪ್ರತಿಭಟನೆ ಮಾಡ್ತಾವ್ರೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಹತ್ರ ಸರ್ ಹೇಳಿ, ಯಾ ರಾಜ್ಯಾದ್ಯಂತ ನಡೀತಾ ಇದೆ ಹೋರಾಟ, ವಿಶೇಷವಾಗಿ ನಿಮ್ಮ ಎಂ ಕೆ ಹುಬ್ಬಳ್ಳಿಯ ಪೌರ ಕಾರ್ಮಿಕರ ಸಮಸ್ಯೆಗಳೇನು?
ನಮಸ್ಕಾರ ಎಲ್ಲರಿಗೂ. Karnataka ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಪೌರ ನೌಕರರ ವಿವಿಧ ಬೇಡಿಕೆಗಳನ್ನು ಹಮ್ಮಿಕೊಂಡು ಕುರಿತು ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಮುಷ್ಕರವನ್ನು, ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಎಂ ಕೆ ಹುಬ್ಬಳ್ಳಿಯಲ್ಲಿ ನಾವು ಕೂಡ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ವಿವಿಧ ಬೇಡಿಕೆಗಳೇನಪ್ಪ ಅಂದರೆ, ಪೌರ ಕಾರ್ಮಿಕರನ್ನ ಸರ್ಕಾರಿ Karnataka ರಾಜ್ಯದ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಬೇಕು, ಯು ಜಿ ಡಿ ಕೊಡಬೇಕು, ಕ್ಯಾಶ್ಲೆಸ್ ಕೊಡಬೇಕು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಶೇಷ ನೇಮಕಾತಿ ಅಡಿಯಲ್ಲಿ ಪೌರ ಕಾರ್ಮಿಕರ ವೇತನವನ್ನು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಭರಿಸಬೇಕಂತ ಆದೇಶವನ್ನು ಏನು ಸರ್ಕಾರ ಮಾಡಿದೆ, ಆ ಆದೇಶವನ್ನು ಹಿಂತೆಗೆದುಕೊಂಡು ಸರ್ಕಾರ ಮಟ್ಟದಲ್ಲಿ ಪೌರ ಕಾರ್ಮಿಕರ ವೇತನವನ್ನು ಭರಿಸುವಂಥ ಕೆಲಸ ಮಾಡಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳಲಾಗುವುದು.
ಅಲ್ಲ, ಎಷ್ಟು ತಿಂಗಳಿಂದ ಈಗ ನಿಮ್ದು ಎಷ್ಟು ತಿಂಗಳಿಂದ ವೇತನ ಬಾಕಿ ಇದೆ?
ಎಂ ಕೆ ಹುಬ್ಬಳ್ಳಿ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂ ಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹದಿನೇಳು ಜನ ಪೌರ ಕಾರ್ಮಿಕರನ್ನ ನೇಮಕ ಹದಿನಾರು ಸಾರಿ ಹದಿನಾರು ಜನ ಹದಿನಾರು ಜನ ಹದಿನೇಳು ಜನ ಪೌರ ಕಾರ್ಮಿಕರನ್ನ ನೇಮಕಾತಿಯನ್ನು ಮಾಡ್ಕೊಂಡಿತ್ತು. ಅದೇ ರೀತಿ ಅಲ್ಲಿಂದ ಇಲ್ಲಿವರೆಗೆ ಕೇವಲ ಆರೇ ಆರು ತಿಂಗಳ ವೇತನವನ್ನು ಕೊಡಲಾಗಿದೆ. ಅಲ್ಲಿಂದ ಇಲ್ಲಿವರೆಗೂ ಅಂದರೆ ಹನ್ನೊಂದು ತಿಂಗಳ ವೇತನ ಕೊಡಬೇಕು. ಇದರಿಂದಾಗಿ ಪೌರ ಕಾರ್ಮಿಕರ ಜೀವನ ಸಂಕಷ್ಟಕ್ಕೆ ಸಿಲುಕಿದೆ. ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಸಂತೆ, ಕಿರಾಣಿ ಮುಂತಾದ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ಘನ ಸರ್ಕಾರ ಇದನ್ನು ಎಚ್ಚೆತ್ತುಕೊಂಡು ನಮ್ಮ ಪೌರ ಕಾರ್ಮಿಕರ ವೇತನವನ್ನು ಬಿಡುಗಡೆ ಮಾಡಿ ನಮ್ಮ ಸಂಕಷ್ಟಗಳನ್ನೆಲ್ಲ ಪರಿಹಾರ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಯಿಂದ ಕೇಳ್ಕೊಳ್ತಿದ್ದೀವಿ.
ಮಲಪ್ರಭಾ ಮಲ ಕಾದೋಳಿ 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 ಹ್ಞೂ ಕಾದೋಳಿ.
ಮಲಪ್ರಭಾ ಮಾಲ್ಕರಿ, ಇಲ್ಲಿ ಪೌರ ಕಾರ್ಮಿಕರ ಯಾವಾಗಿಂದ ಸಮಸ್ಯೆ ಐತಿ? ಎಷ್ಟು ದಿನದ್ದು ಪೇಮೆಂಟ್ ಐತಿ?
ಹನ್ನೊಂದು ತಿಂಗಳು ಸರ್.
ಹನ್ನೊಂದು ತಿಂಗಳದು.
ಹ್ಞೂ ಸರ್.
ಮತ್ತೆ ಹೆಂಗ್ ಮಾಡ್ತಾ ಇದೀರ ಇದೆಲ್ಲ?
ಭಾಳ ಗೋಳಾಯ್ತು ನಮ್ಮದು ಭಾಳ.
ಕೇಳಿದ್ರೆ ಏನ್ ಮಾಡ್ತಾವ್ರೆ?
ಸಾಲು ಸಾಲು ರೀ.
ಅಲ್ಲಮ್ಮ, ಕೇಳಿದ್ರೆ ಏನ್ ಹೇಳ್ತಾವ್ರೆ ನಿಮ್ಮ ಅಧಿಕಾರಿಗಳು?
ಭಾಳ ನೀವು ಮಾಡ್ತಾ ಮಾಡ್ತಾ ಅಂತಾರೆ ಸರ್.
ಹಾ, ಅವೇ ಮಾಡ್ತೀವಿ ಮಾಡ್ತೀವಿ ಅನ್ಕೊಂತ ಬಂದವ್ರೆ, ಹನ್ನೊಂದು ತಿಂಗಳಿಂದ ದೂಕಂತ ಬಂದು ಏನಾರು ಮಾಡ್ಬೋದಾ?
ಹ್ಞೂ ರೀ ಸರ್. ಹ್ಞೂ ಸರ್.
ನಿರೀಕ್ಷೆ ಮಾಡ್ಬೋದಾ ಈ ಸಲ ಆದ್ರು?
ಒಂದ್ಸಲ ಮಾಡ್ತಾನೆ ಅಂತಾರೆ ಸರ್.
ಹಾ,
ಮಾಡ್ತಾನೆ ಅಂತಾರೆ, ಏನು ಮಾಡ್ತಾರೆ ಸರ್.
ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಏನಪ್ಪಾ ಅಂತಂದ್ರೆ ಮಾನ್ಯ ಎಂ ಕೆ ಹುಬ್ಬಳ್ಳಿ ಪಟ್ಟಣದ ಪೌರ ಕಾರ್ಮಿಕರ ಪರಿಸ್ಥಿತಿ. ದಯವಿಟ್ಟು ಇದನ್ನ ಟ್ವಿಟ್ಟು ಸಹ ಮಾಡ್ತಾ ಇದ್ದೀನಿ, ಮತ್ತೆ ಅಧಿಕಾರಿಗಳ ಗಮನಕ್ಕೂ ತಗೋತಾ ಇದ್ದೀನಿ. ದಯವಿಟ್ಟು ನಿಮ್ಗೇನಾದ್ರು ಈ ಒಂದು ಪೌರ ಕಾರ್ಮಿಕರ ಬಗ್ಗೆ ನಿಮ್ಗೇನಾದ್ರು ಗೌರವ, ಸ್ವಲ್ಪ ಮಾನವೀಯತೆ ಇದ್ರೆ ದಯವಿಟ್ಟು ಕೂಡಿನ ಕೂಡಲೇ ಆ ಒಂದು ಅಗತ್ಯ ವೇತನ ಮತ್ತೆ ಅವರು ಇರ್ತಕ್ಕಂಥ ಬೇಡಿಕೆಗಳನ್ನ ದಯವಿಟ್ಟು ಈಡೇರಿಸಿ ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you.
ಇನ್ನಾದ್ರೂ ಈ ಪೌರ ಕಾರ್ಮಿಕರ ಸಮಸ್ಯೆಗಳು ಈಡೇರಬಹುದಾ? ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.